ಹೌದು ಹುಲಿಯ, ಹೌದು ಹುಲಿಯ.
ಸತೀಶ್ ಜಾರಕಿಹೊಳಿ ಸರ್. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು,
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಎತ್ತಿ ನಮ್ಮ ಧ್ವನಿ ಹೋಗ್ಯಾದ್ರಿ ಅಂದ್ರೆ.
ವಿಧಾನಸೌಧದಲ್ಲಿ ಹಾಲು ಕರೆಯುವ ಸ್ಪರ್ಧೆ ಇಟ್ಟು ಕಾಂಗ್ರೆಸ್ಸಿಂದ JDS ಇಂದ ಯಾರ್ಯಾರು ಹೋಗ್ತಾರೆ ಅಂತ. ರಾಜ್ಯೋತ್ಸವದ ಅಂಗವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಡೈಲಾಗನ್ನು ಕನ್ನಡ ರಾಜಕಾರಣಿಗಳಿಗೆ ಕೊಟ್ಟರೆ ನಮ್ಮ ರಾಜಕಾರಣಿಗಳು ಯಾವ ರೀತಿ ಮಾತಾಡ್ತಾರೆ? ಡಾಕ್ಟರ್ ರಾಜ್ಕುಮಾರ್ ಅವರ ಧ್ವನಿ:
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರುವ ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷನ ಕ್ರೌರ್ಯಕ್ಕೆ ಸಿಕ್ಕ ನಿರ್ನಾಮವಾಯಿತು ಅಂತ ತಿಳಿದಿರುವೆಯೋ ಅದೇ ವಂಶವೃಕ್ಷದಿಂದ ಮತ್ತೆ ಚಿಗುರು ತನಿ ಎತ್ತಿರುತ್ತೀನಿ.
ಇದನ್ನು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಕೊಟ್ಟರೆ ಅವ್ರು ಇದನ್ನು ಹೆಂಗೆ ಹೇಳ್ತಾರೆ?
ಯಾವ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೀತಾ ಇರೋ ಶಿವಸ್ಕಂದ ವರ್ಮ, ಇಷ್ಟು ಸಾಕು, ನಮ್ಮ ಧ್ವನಿ ಅಷ್ಟು ದೂರ ಹೋಗುವುದಿಲ್ಲ.
ಯಾಕೆ ಸರ್ ವಾಯ್ಸ್ ನಿಮ್ದು ಹಿಂಗಾಯ್ತು?
ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಎತ್ತಿ ನಮ್ಮ ಧ್ವನಿ ಹೋಗ್ಯಾದ್ರಿ ಅಂದ್ರೆ.
ಇದೇ ಡೈಲಾಗನ್ನ ಸಿದ್ದರಾಮಯ್ಯರೇ ಕೊಟ್ಟರೆ ಅವ್ರು ಹೆಂಗೆ ಹೇಳ್ತಾರೆ?
ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಮೆರೆಯಿದರು ಶಿವಸ್ಕಂದ ವರ್ಮ, ಯಾವ ಕದಂಬರ ವಂಶವೃಕ್ಷದ ಕ್ರೌರ್ಯಕ್ಕೆ ಸಿಕ್ಕಿ ನಿರ್ನಾಮವಾಯಿತು ಅಂತ ತಿಳಿದಿರುವೆಯೋ ಆ ಬೆಳಗಾವಿ ಜಿಲ್ಲೆಯಲ್ಲಿ ಈ ರಾಜಕೀಯ ಭಾಷಣಕ್ಕೆ ಬಂದಾಗ ಇಂದಿರಾ ಗಾಂಧಿ ಅವರು ದೇಶಕ್ಕೋಸ್ಕರ ಪ್ರಾಣ ಕೊಟ್ಟರು ಅಂದ್ಬಿಟ್ಟೆ. ಹೌದು ಹುಲಿಯ, ಹೌದು ಹುಲಿಯ.
ಇದೇ ಡೈಲಾಗನ್ನ ನಮ್ಮ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು ಕೊಟ್ಟರೆ ಸತೀಶ್ ಅಣ್ಣವರು ಅವರು ಇದನ್ನ ಯಾವ ಥರ ಹೇಳ್ತಾರೆ? ಸತೀಶ್ ಜಾರಕಿಹೊಳಿ ಸರ್. ಬಹುಶಃ ನಿಮಗೆಲ್ಲ ಗೊತ್ತಿರ್ಬೋದು, ರಾಜಕೀಯದವರು ರಾಜಕೀಯ ಮಾಡಬೇಕು, ಸಿನಿಮಾದವರು ಸಿನಿಮಾ ಮಾಡಬೇಕು.
ಹೊಂಚು ಹಾಕಿ ಹೊಂಚು ಸಂಚು ಇವೆಲ್ಲ ನಮಗೆ ಗೊತ್ತಿಲ್ಲ. ನಮ್ಮ ಜಿಲ್ಲೆಯ ವಿದ್ಯಾರ್ಥಿಗಳು ದೇಶ ವಿದೇಶದಲ್ಲಿ ಮೆರಿಬೇಕು ಅಂತ ಒಂದು ಉದ್ದೇಶ ಇಟ್ಟುಕೊಂಡು ಸತೀಶ್ ಶುಗರ್ ಅವಾರ್ಡ್ ಕಾರ್ಯಕ್ರಮವನ್ನು ನಾವು ವರ್ಷದಿಂದ ವರ್ಷ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಧನ್ಯವಾದ. Thank you sir. ಈಗ thank you sir. Satish ಅಣ್ಣವ್ರು ಬಂದಾರ ಅಂದಮೇಲೆ ಮತ್ತೆ ಓಹೋ ತುಂಬ thanks sir. Satish ಅಣ್ಣ ನೋಡಿ ಸರ್, ಭೀಮಾಶಂಕರ್ ಸರ್ ನಮ್ಮ ದಾವಣಗೆರೆ ಇದ್ದಂತ ನಾವಿಬ್ಬರು ಕೂಡ ಹರಟೆ ಕಾರ್ಯಕ್ರಮ ಮಾಡಿದ್ವಿ ಸರ್. ಸರ್ ಭಾಳ ಅದ್ಭುತ ಡ್ಯಾನ್ಸ್ ಮಾಡಿದ್ರು. ಜಿಲ್ಲಾಧಿಕಾರಿಗಳು ಸರ್ ಅವರು ಅದ್ಭುತ ಡ್ಯಾನ್ಸ್ ಮಾಡಿದ್ರು. ಬಟ್ ನೀವು ಅಬ್ಸರ್ವ್ ಮಾಡೋದಿಲ್ಲ, ನಾವು ಅಬ್ಸರ್ವ್ ಮಾಡ್ತೀವಿ. ಬರೀ ಬೆರಳಿನಲ್ಲಿ ಡ್ಯಾನ್ಸ್ ಮಾಡಿದ್ರು ಅವ್ರು, ಹಿಂಗೆ ಮಾಡ್ತಾರೆ ಅಷ್ಟೇ, ಹಿಂಗೆ ಮಾಡ್ತಿದ್ರು. ಭಾಳ ಸಂತೋಷ, ಅವ್ರು ಎಂಜಾಯ್. ಸತೀಶ್ ಜಾರಕಿಹೊಳಿ ಸರ್ ಬಂದ್ರ ಅಂದಮೇಲೆ ಅವ್ರ ಜೊತೆಗೆ ಅವ್ರ ಹಿಂದ್ಗಡೆನೆ ರಮೇಶ್ ಜಾರಕಿಹೊಳಿ ಬರ್ತಾರೆ. ಈ ಡೈಲಾಗನ್ನ ರಮೇಶ್ ಜಾರಕಿಹೊಳಿ ಹೇಳಿದ್ರೆ ಅವ್ರು ಇದು ಹೆಂಗೆ ಹೇಳ್ತಾರೆ? ಹೊಂಚು ಹಾಕಿ ಸಂಚು ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು. ಈಗ ನಿಮ್ಮ ಎದುರಿಗೆ ರಮೇಶ್ ಜಾರಕಿಹೊಳಿ ಸರ್.
ಒಂದು ಮೊದಲು ಇಷ್ಟಪಡ್ತೀನಿ ನಾನು. ಡಾಕ್ಟರ್ ರಾಜ್ಕುಮಾರ್ ಡೈಲಾಗ್ ನಮ್ಮಲ್ಲಿ ಹೇಳೋದು ಆಗುದಿಲ್ಲ. ಯಾಕಂದ್ರೆ ಅವರು ರಾಜ್ಕುಮಾರ್ ದೊಡ್ಡ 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 ನಟರು ಇವರಲ್ಲ, ಅವ್ರ ಸಿನಿಮಾದ ದೊಡ್ಡ ನಟರು, ನಾವು ರಾಜಕೀಯದವ್ರು. ಹಂಗೆ ಸತೀಶ್ ಅವ್ರು ಹೇಳ್ತಾರೆ, ರಾಜಕೀಯದವ್ರು ರಾಜಕೀಯ ಮಾಡ್ಬೇಕಂದ್ರೆ ಸಿನಿಮಾದವ್ರು ಸಿನಿಮಾ ಮಾಡ್ಬೇಕು. ಹಾಗಾಗಿ ನಾವು ಒಳ್ಳೆ ಕ್ರಿಕೆಟ್ ಆಡೋದು. ಕ್ರಿಕೆಟ್ ಒಳಗೆ ನಾವೆಲ್ಲ ಮೊದಲೆಲ್ಲ ಭಾಳ ಇದು ಮಾಡೋದು. ಮೊನ್ನೆ ನಮ್ಮ ಬೈ ಎಲೆಕ್ಷನ್ ನೋಡಕ್ಕೆ ನೀವೆಲ್ಲ ಇಡೀ ಸರ್ಕಾರ ಬಂದು ನಮ್ಮದು ಬಾಲಿಂಗ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅವ್ರು ಏನು ಮಾಡೋಕ್ಕಾಗೋದಿಲ್ಲ ಸಂದರ್ಭ ಇರ್ತಾವೆ.
ಇದೇ ಡೈಲಾಗನ್ನ ನಮ್ಮ ಬಸನಗೌಡ ಪಾಟೀಲ್ ಯತ್ನಾಳ್ ಕೊಟ್ರ. ಅವ್ರು ಇದನ್ನ ಹೆಂಗೆ ಹೇಳ್ತಾರೆ? ಎಲ್ಲೇ ಇದು ಏನು ಹೊಂಚ್ ಹಾಕಿ ಸಂಚು ಮಾಡಿ ಇವೆಲ್ಲ ನಮ್ಮ ಕೈಲಿ ಆಗೋದಿಲ್ಲ ಇವೆಲ್ಲ. ಈ ರಾಜ್ಕುಮಾರ್ ಅವ್ರು ದೊಡ್ಡ ನಟ್ರಿ, ಅವ್ರು ರಾಜಕೀಯದವ್ರು ಸಿನಿಮಾದಾಗ ಹೇಳಂಗೆ ಹೇಳಕ್ಕಾಗ್ತದೆ. ನಾವೇನಂದ್ರೆ ಸಿನಿಮಾದಾಗ ಡೈಲಾಗ್ ನೋಡಿ, ಸಿನಿಮಾದಾಗ ರಾಜಕೀಯ ನೋಡಿ ಅಲ್ಲ, ಇಂಥ ಡೈಲಾಗ್ ನಾವು ಹೇಳಲಿಕ್ಕೆ ಆಗೋದಿಲ್ಲ. ನಮ್ಮ ಡೈಲಾಗ ಬೇರೆ ಇರ್ತವೆ, ಗೊತ್ತದಲ್ಲ ನಿಮಗೆಲ್ಲ.
ಇದೇ ಡೈಲಾಗ್ ದೇವೇಗೌಡರು ಕೊಟ್ರಿ.
ಅಲ್ಲ ಸ್ವಾಮಿ, 80 ವಯಸ್ಸಿನಲ್ಲಿ ರಾಜ್ಕುಮಾರ್ ಅವರ ಡೈಲಾಗ್ ಹೇಳಕ್ಕಾಗುತ್ತೆ ಅಂದರೆ ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ನಮ್ಮ ರಾಜ್ಯವನ್ನೇ ಕಬಳಿಸಿ ಬೆಳೀತಾ ಇರೋ ಶಿವಸ್ಕಂದ ವರ್ಮ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಟೆರರಿಸ್ಟ್ಗಳು ಬಂದ್ಬಿಟ್ರು, ದೇವೇಗೌಡರು ಪ್ರಧಾನಮಂತ್ರಿ ಇದ್ರು.